ನಮಸ್ಕಾರ. ಬದಲಾವಣೆ ಅನ್ನುವುದು ಪ್ರತಿನಿತ್ಯ ಜರುಗುವ ಕೆಲಸ. ಯಾವುದೂ ಇಲ್ಲಿ ಸ್ಥಿರವಾಗಿಲ್ಲ. ಸ್ಥಿರವಾಗಿ ಅದಂತೇಳಿ ನಾವು ತಪ್ಪು ಕಲ್ಪನೆಯಲ್ಲಿ ಇವಿ, ಭ್ರಮೆಯಲ್ಲಿ ಬದುಕ್ತಾ ಇದ್ದೇವೆ, ಎಲ್ಲವೂ ಸ್ಥಿರ ಅಂತೇಳಿ. ಯಾವುದೂ ಸ್ಥಿರ ಇಲ್ಲ. ಪ್ರತಿ ಕ್ಷಣದಲ್ಲಿಯೂ ಕೂಡ ಬದಲಾವಣೆ ಅಂತ. ಮತ್ತೆ ಕೆಲವೊಂದು ಸಾರಿ ನಾವು ನಿರಾಶರಾಗ್ತೀವಿ. ಏನಪ್ಪ ಎಷ್ಟು ಕಷ್ಟ ಆದ ನಮ್ಗೆ, ಎಷ್ಟು ತೊಂದರೆ ಆದ, ಇಂಥ ಕಷ್ಟ ಇಷ್ಟ ತೊಂದರೆಯಿಂದ ನಾನು ಹೆಂಗೆ ಬದುಕಬೇಕು, ಇಂಥ ಸಮಸ್ಯೆಯೊಂದಿಗೆ ನಾನು ಹೆಂಗೆ ಬದುಕಬೇಕು ಅನ್ನೋದು ನಮ್ಮ ಎದುರು ಪ್ರಶ್ನೆ ಕೊಡ್ತಾಗ ಏನಾಗ್ತದಂದ್ರೆ ಬದುಕೇ ಸಾಕೆ ಅನ್ನಿಸ್ತದೆ ಒಂದೊಂದು ಸಾರಿ. ಈ ಬದುಕೇ ಬೇಡಪ್ಪ ನಮ್ಗೆ, ಇಷ್ಟು ತೊಂದರೆ ಇರ್ತಕ್ಕಂಥ ಬದುಕು, ಇಷ್ಟು ಸಮಸ್ಯೆ ಇರ್ತಕ್ಕಂಥ ಬದುಕು, ನನ್ನ ಜೀವನದಾಗ ಯಾವಾಗ ನೋಡಿದ್ರು ಸಮಸ್ಯೆನೇ ಅದ ಅನ್ನೋದು ನಮ್ಮ ಮನಸ್ಸಿನಾಗ ಆಗಾಗ ಬಂದು ಹೋಗ್ತಿರ್ತದೆ. ಆದರೆ ಒಂದು ಸತ್ಯ ಅದ, ಏನಂದರೆ ಪ್ರತಿನಿತ್ಯನೂ ಬದಲಾವಣೆಗೆ ಒಳಪಡ್ತದೆ, ಪ್ರತಿ ಕ್ಷಣನೂ ಬದಲಾವಣೆಗೆ ಒಳಪಡ್ತದೆ. ಇಲ್ಲಿ ಪ್ರತಿಯೊಂದು ಬದಲಾಗ್ತಾ ಇರ್ತದೆ. ಅದು ಕೆಲವರ ದಿನಗಳಾಗ್ಬೋದು, ಕೆಲವರ ಹೃದಯ ಆಗ್ಬೋದು, ಬದಲಾವಣೆ ಅಂತೂ ಆಗ್ತದೆ. ಇವತ್ತು ನಮ್ಮ ಕೆಟ್ಟ ದಿನಗಳಿದ್ವು ಅಂದ್ರೆ ಒಳ್ಳೆಯ ದಿನಗಳಾಗಿ ಬದಲಾವಣೆ ಆಗ್ತದೆ. ನಿರೀಕ್ಷೆ ಮಾಡಬೇಕು, ಕಾಯಬೇಕು ಸ್ವಲ್ಪ ನಾವು. ಇವತ್ತು ನಮ್ಮ ಎದುರಿರ್ತಕ್ಕಂಥ ವ್ಯಕ್ತಿಯ ಹೃದಯ ಕೆಟ್ಟದಾಗಿರ್ಬೋದು, ಮುಂದೊಂದು ದಿನ ಆತನ ಹೃದಯ ಬದಲಾವಣೆ ಆಗ್ತದೆ, ಆತ ಒಳ್ಳೆಯವಾಗ್ತಾನೆ, ನಮಗಾಗಿ ಒಂದಿಷ್ಟು ಆತನ ಹೃದಯದಲ್ಲಿ ಜಾಗ ಕೊಡ್ತಾನೆ. ಕಾಯುವಿಕೆ ಮುಖ್ಯ ಅದ. ಮತ್ತೆ ಕಾಯುವಿಕೆ ಸಂದರ್ಭದಲ್ಲಿ ಕೂಡ ನಾವು ಹೆಂಗಿರ್ಬೇಕು ಅಂತಂದ್ರೆ, ನಮ್ಮತನವನ್ನು ನಾವು ಬಿಟ್ಟುಕೊಟ್ಟಿರಬಾರ್ದು. ನಾವು ಪೂರ್ತಿ ನಮ್ಮತನವನ್ನು ನಾವು ಬಿಟ್ಟುಕೊಟ್ಟು ಅವ್ರನ್ನೂ ಬೆಲೆ ಇಲ್ಲ. ನಾವು ನಮ್ಮತನವನ್ನು ಉಳಿಸ್ಕೊಂಡಿರ್ಬೇಕಾಗ್ತದೆ ಸ್ವಲ್ಪ. ಕೆಲವೊಬ್ಬರಿಗೆ ನಾವು ಇಷ್ಟಪಡ್ತೀವಿ, ಅವ್ರು ನಮ್ಗೆ ಇಷ್ಟಪಡಲ್ಲ. ಅವ್ರಿಗೆ ನಾವು ಏನೇನೋ ಮಾಡಕ್ಕೆ ಸಿದ್ಧರಾಗ್ತೀವಿ, ಆದ್ರೆ ಅವರು ನಮ್ಮನ್ನು ಗಮನಿಸದೋ ಗಮನಿಸದೇ ಇಲ್ಲ.
ಆ ಆ ಸಂದರ್ಭದಲ್ಲಿ ಏನಾಗ್ತದಂದ್ರೆ ನಮ್ಮತನವನ್ನು ನಾವು ಬಿಟ್ಕೊಟ್ಬಿಟ್ಟಿರ್ತೀವಿ. ಅದಕ್ಕಾಗಿ ನಮಗೆ ಬೆಲೆ ಇರಲ್ಲ. ನಮ್ಮತನವನ್ನು ನಾವು ಉಳಿಸಿಕೊಂಡು ಅವರ ಮನಸ್ಸಿನಲ್ಲಿ ಒಂದಿಷ್ಟು ಜಾಗ ಪಡೆದುಕೊಳ್ಳುವ ಕೆಲಸ ನಾವು ಮಾಡಬೇಕಾಗ್ತದೆ. ಹಾಗೆಯೇ ಆ ಜಾಗ ಸಿಕ್ಕೇ ಸಿಗ್ತದೆ. ಯಾಕಂದ್ರೆ ಹೃದಯದಲ್ಲೂ ಕೂಡ ನಿತ್ಯ ಪರಿವರ್ತನೆ ಇದೆ. ನಮ್ಮ ಜೀವನನೇ ಗಮನಿಸ್ರಿ, ಯಾರಿಗಾದ್ರೂ ಎಷ್ಟೋ ನಮ್ಮ ಹೃದಯದಲ್ಲಿ ಜಾಗ ಕೊಟ್ಟಿದ್ದೀವಿ, ಮತ್ತು ಅವ್ರು ನಮ್ಮ ಹೃದಯದಿಂದನೂ ಹೊರಗಾಕಿ ಏನೋ ಘಟನೆಗಳಿಂದ. ಮತ್ತೆಷ್ಟೋ ಜನರಿಗೆ ನಮ್ಮ ಹೃದಯದಲ್ಲಿ ಜಾಗ ಕೊಡ್ತೀವಿ, ಮತ್ತೆಷ್ಟೋ ಜನರನ್ನು ನಮ್ಮ ಹೃದಯದಿಂದ ಅಳಿಸಾಕ್ತೀವಿ. ನೆನಪುಗಳು ಇರ್ತಾವ, ಇಲ್ಲ ಅಂತಲ್ಲ, ಆದರೆ ಹೃದಯದಲ್ಲಿನ ಪರಿವರ್ತನೆ ನಿರಂತರವಾಗಿರ್ತದೆ. ಅದು ಮಕ್ಕಳಿದ್ದಾಗ ತಂದೆ ತಾಯಿಗೆ ಜಾಗ ಕೊಟ್ಟಿವಿ, ಅಣ್ಣ ತಮ್ಮರಿಗೆ ಅಕ್ಕತಂಗಿಯರಿಗೆ ಜಾಗ ಕೊಟ್ಟಿವಿ, ನಂತರ ಬೆಳೆದಂತೆ ಇತರರಿಗೆ ಜಾಗ ಕೊಟ್ಟಿವಿ, ಮಿತ್ರರಿಗೆ ಜಾಗ ಕೊಟ್ಟಿರ್ತೀವಿ, ಆ ನಂತರ ಬಂಧು ಬಳಗದವ್ರಿಗೆ ಕೊಟ್ಟಿರ್ತೀವಿ, ಆ ನಂತರ ಆತ್ಮೀಯರಿಗೆ ಜಾಗ ಕೊಟ್ಟಿರ್ತೀವಿ. ಎಲ್ಲರಿಗೂ ಹೊರಗಾಕಿರಲ್ಲ, ಒಂದಿಷ್ಟು ಜನ ಇದ್ದೇ ಇರ್ತಾರೆ. ಕೆಲವೊಂದು ಅನರ್ಹರಿಗೆ ಏನು ಕೊಟ್ಟಿರ್ತೀವಿ ಜಾಗ, ಅಂಥವ್ರಿಗೆ ಹೊರಗಾಕಿರ್ತೀವಿ. ಅರ್ಹತೆ ಉಳಿಸಿಕೊಂಡವ್ರಿಗೆ ಅವರು ಈಗಲೂ ಕೂಡ ನಮ್ಮ ಹೃದಯದಲ್ಲಿ ವಿರಾಜಮಾನವಾಗಿರ್ತಾರೆ. ಹಂಗೆ ನಮಗೂ ಕೂಡ ಇತರ ಹೃದಯ ಹೃದಯದಲ್ಲಿ ಜಾಗ ಸಿಗ್ತದ. ನಮ್ಮ ಅರ್ಹತೆ ನಾವು ಗಳಿಸ್ಬೇಕು, ನಮ್ಮ ಅರ್ಹತೆ ಅವ್ರಿಗೆ ಅರ್ಥ ಆಗಬೇಕು. ಇಲ್ಲಿ ಎರಡು ರೀತಿ ಆಗ್ತದೆ. ನಮ್ಮಲ್ಲಿ ಅರ್ಹತೆ ಇರ್ತದೆ, ಆದ್ರೆ ಅವ್ರಿಗೆ ಎದುರಿನವ್ರಿಗೆ ಅರ್ಥ ಆಗೋದಿಲ್ಲ. ಅರ್ಥ ಆಗಲಿಲ್ಲ ಅಂದ್ರೆ ಅಂಥವ್ರ ಹೃದಯದಲ್ಲಿ ನಾವು ಜಾಗ ಗಳಿಸಿದ್ರು ಕೂಡ ಅದು ವ್ಯರ್ಥ ಅದು. ಯಾಕಂದ್ರೆ ಅವ್ರ ತಿಳುವಳಿಕೆ ಮಟ್ಟ ಕಡಿಮೆ ಅದ, ಅವರು ನಮ್ಮ ಪ್ರೀತಿಗೆ ಪಾತ್ರರಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಬದಲಾವಣೆ ಅನ್ನೋದು ಪ್ರತಿನಿತ್ಯ ಇರುವಂಥದ್ದು ಆಗಿರೋದ್ರಿಂದಾಗಿ ನಮ್ಮ ಕೆಟ್ಟ ದಿನಗಳು ಕೂಡ ಬದಲಾಗ್ತಿರ್ತಾವ, ಇತರರ ಕೆಟ್ಟ ದಿನಗಳು ಕೂಡ ಬದಲಾಗ್ತಿರ್ತಾವ ಅನ್ನೋದು ನಮ್ಮ ಗಮನದಲ್ಲಿ ಇರಬೇಕು. ಯಾರನ್ನೂ ನಾವು ಇವತ್ತು ಕೆಟ್ಟ ಪರಿಸ್ಥಿತಿಯಲ್ಲಿ ಅದಾರಂದ್ರೆ ಅವರನ್ನು ಕೀಳಾಗಿ ನೋಡುವುದನ್ನು ಕೂಡ ಮಾಡಬಾರ್ದು. ನಾವು ಕೆಟ್ಟ ಪರಿಸ್ಥಿತಿಯಲ್ಲಿದ್ದೀವಿ ಅಂತೇಳಿ ನಾವು ಎದೆಗುಂದಿ ಕುಂದ್ರಬಾರ್ದು.
ನಮ್ಮ ದಿನಗಳು ಕೂಡ ಬದಲಾಗ್ತವ, ಅವ್ರ ದಿನಗಳು ಕೂಡ ಬದಲಾಗ್ತವೆ. ಬದಲಾವಣೆ ಬಂದೇ ಬರ್ತದ. ತಾಳ್ಮೆಯಿಂದ ಕಾಯ್ಬೇಕು ನಾವು. ತಾಳ್ಮೆಯಿಂದ ಕಾಯ್ದಾಗ ಮಾತ್ರ ನಮ್ಮ ದಿನಗಳು ಕೂಡ ಬದಲಾಗ್ತವ. ಮತ್ತು ಬದಲಾಗುವುದಕ್ಕಾಗಿ ಆ ದಿನಗಳಿಗಾಗಿ ಒಂದಿಷ್ಟು ಉತ್ತಮ ಕಾರ್ಯಗಳನ್ನು ನಾವು ಮಾಡಬೇಕಾಗ್ತದೆ. ಬದುಕಿನಲ್ಲಿ ಉತ್ತಮ ಪ್ರಯತ್ನಗಳನ್ನು ಮಾಡಬೇಕಾಗ್ತದೆ. ಉತ್ತಮ ಕಾರ್ಯಗಳು, ಉತ್ತಮ ಪ್ರಯತ್ನಗಳಿಂದ ನಮ್ಮ ದಿನಗಳು ಕೂಡ ಬದಲಾಗ್ತವೆ. ಇವತ್ತು ಕೆಟ್ಟ ದಿನಗಳು ಇರ್ಬೋದು, ಇರಲಿ, ಅವುಗಳು ನಮಗೆ ಅನುಭವವನ್ನು ತಂದು ಕೊಡ್ತಾವ, ಅವುಗಳು ನಮಗೆ ಜೀವನ ಪಾಠವನ್ನು ಕಲಿಸ್ಕೊಡ್ತಾವ. ಅವು ಕೂಡ ಒಳ್ಳೆಯದೇ. ನಾಳೆ ಉತ್ತಮ ದಿನಗಳು ನಮಗಾಗಿ ಕಾಯ್ಕೊಂಡವ ಅನ್ನೋದನ್ನು ನಾವು ಮರಿಬಾರ್ದು. ಯಾಕಂದ್ರೆ ಬದಲಾವಣೆ ಅನ್ನೋದು ಜಗದ ನಿಯಮ ಇದು. ಇಲ್ಲಿ ಯಾವುದೂ ಸ್ಥಿರ ಅಲ್ಲ. ನಾವು ಭ್ರಮೆಯಲ್ಲಿ ಬದುಕ್ತಾ ಇದ್ದೀವಿ. ಅದು ಸ್ಥಿರವಾಗಿರ್ತದೆ, ಇದು ಸ್ಥಿರವಾಗಿರ್ತದೆ, ಈ ಸಂತೋಷ ಸ್ಥಿರವಾಗಿರ್ತದೆ, ಈ ಖುಷಿ ಸ್ಥಿರವಾಗಿರ್ತದೆ, ಈ ಖುಷಿಯ ದಿನಗಳು ಸ್ಥಿರವಾಗಿರ್ತವೆ ಅನ್ನೋದು ತಪ್ಪು. ಯಾಕಂದ್ರೆ ಈಗಿನ ನಮ್ಮ ಖುಷಿ ದಿನಗಳು ಕೂಡ ಸ್ಥಿರವಲ್ಲ, ಅವು ಕೂಡ ಬದಲಾಗ್ತವೆ. ಈ ಬದಲಾವಣೆಯನ್ನು ನಾವು ಸ್ವೀಕರಿಸ್ತಾ ಸಾಗದೇವಂದ್ರೆ ನಮ್ಮ ಬದುಕು ಸುಂದರವಾಗಿರ್ತದೆ. ಧನ್ಯವಾದಗಳು.